ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಅಡುಗೆ ನೀವು ನೋಡಿರ್ಬೋದು, ನಾನು ಮುಂಡಾಸು ಮತ್ತೆ ಈ ಕೋ- ಕೋಣ ಓಡಿಸುವ ಒಂದು ಕೋಲುಂಟು ನೋಡಿ. ನೀವು ಕಂಬಳ ಎಲ್ಲ ನೋಡಿರ್ಬೋದು. ಇಲ್ಲಿ dakshina kannada ಸ್ವಲ್ಪ ಹೆಚ್ಚಿಗೆ ಸುರಕ್ತ ಸುರಾಗ್ಲಿಕ್ಕೆ ಆಯ್ತು. ದಸರಾ ಹಾಲಿಡೇಯಿಂದ ಸ್ವಲ್ಪ, ದಸರಾ ಅಲ್ಲ ಸಾರಿ, ದೊಡ್ಡ ರಜೆಯಿಂದ ಮೊದಲು ಸ್ವಲ್ಪ ಬರ್ತದೆ. ನೀವು ದೂರ ದೂರ ಇದ್ರೆಲ್ಲ ನೀವು ಯೂಟ್ಯೂಬ್ ಅಲ್ಲಿ ನೋಡ್ಬೋದು. ಅಂದ್ರೆ ನಾವು ದಕ್ಷ dakshina kannada ಅಲ್ಲ, ಪುತ್ತೂರು, ಮಂಗಳೂರು ಹಾಗೆಲ್ಲ ಇರ್ತದೆ. ಅಲ್ಲೆಲ್ಲ ಹೋಗಿ ನೋಡ್ ನೋಡ್ತಾ ಇರ್ತೇವೆ. ಇದು ನಮ್ಮ dakshina kannada ಜಾನಪದ ಕ್ರೀಡೆ ಫ್ರೆಂಡ್ಸ್. ಮತ್ತೆ ನಮ್ಮ ಮನೆಯಲ್ಲಿ ಸಹ ನೈನ್ಟೀನ್ ಸಿಕ್ಸ್ಟಿ ಫೈವ್ ಮತ್ತು ಸೆವೆಂಟಿ ಫೈವ್ ಮಧ್ಯದಲ್ಲಿ ಕೋಣ ಇತ್ತಂತೆ. ಅಂದ್ರೆ ಕಂಬಳಕ್ಕೆಲ್ಲ ಹೋಗ್ತಾ ಇದ್ರಂತೆ. ಆ ಈಗ ಈಗ ನಾವು ಹೋಗುದಿಲ್ಲ ಹಾಗೆ, ಗೋ ಕೋಣ ಇಲ್ಲ ನಮ್ಮ ಹತ್ರ. ಪಾರ್ಟ್ಸ್ ಉಂಟು ಆ ಹಿಂದಿನ ಕಾಲದ್ದು. ಬನ್ನಿ ಒಂದೊಂದಾಗಿ ತೋರಿಸ್ತೀನಿ. ಆದ್ರೆ ಈಗ ಸ್ವಲ್ಪ ಕುಂಬಾಗಿದೆ, ತುಂಬಾ ವರ್ಷ ಆಯ್ತಲ್ಲ, ನೈನ್ಟೀನ್ ಸೆವೆಂಟಿ ಫೈವ್ ಇಲ್ಲಿನ ಟೂ ತೌಸಂಡ್ ಟ್ವೆಂಟಿ ಫೈವ್ ಹಾಗೆ. ಆದ್ರೆ ಈಗ ಉಂಟು, ಅದನ್ನು ತೋರಿಸ್ತೀವಿ ಬನ್ನಿ. ಇದು ಫಸ್ಟ್ ನನ್ನ ಕೈಯಲ್ಲಿ ಕೋಣ ಓಡಿಸ್ಲಿಕ್ಕೆ ಇದು ಹೊಸತು ನೋಡಿ ಫ್ರೆಂಡ್ಸ್. ಇದು ಕಲ ವರ್ಷದ ಪುತ್- ಪುತ್ತೂರಿನ ಕಂಬಳ ಇತ್ತಲ್ಲ, ಅದ್ರಲ್ಲಿ ತೆಗ್ದದ್ದು ನೋಡಿ. ಎರಡುಂಟು, ಮತ್ತೊಂದು ಅಲ್ಲಿ ಉಂಟು, ಇದು ಉಂಟು, ಮತ್ತೊಂದು ನೋಡಿ. ಇದರಲ್ಲಿ ಅಲ್ಲಿ ಓಡಿಸ್ತಾ ಇದ್ರು. ಬನ್ನಿ ಈಗೆಲ್ಲ ಪಾರ್ಟ್ಸ್ ತೋರಿಸ್ತೀನಿ. ನೀವು ಕಂಬಳ ಎಲ್ಲ ನೋಡುವಾಗಬಹುದು, ಕೋಣನಿಗೆ ಅಷ್ಟು ಹೊಡಿತಾರೆ, ನೋವಾಗ್ತದಂತ, ಅದು ಹಿಂಸೆ, ಪ್ರಾಣಿ ಹಿಂಸೆ ಮಾಡ್ತಾರಂತ. ಆದ್ರೆ ಹಾಗಿಲ್ಲ, ಅವ್ರು ಮನೆಯಲ್ಲಿ ಎಷ್ಟು ಎಲ್ಲ ಇದ್ರನ್ನು ಪ್ರೀತಿಸ್ತಾರ, ಅಂದ್ರೆ ಮನೆಯವರನ್ನು ಪ್ರೀತಿಸ್ತಾರ, ಅಷ್ಟೇ ಕೋಣವನ್ನು ಸಹ ಪ್ರೀತಿಸ್ತಾರೆ. ಅಂದ್ರೆ ಎಷ್ಟು ಹೊಡಿತಾರ ಅಷ್ಟೇ ಪ್ರೀತಿಸ್ತಾರೆ ಫ್ರೆಂಡ್ಸ್. ಇದು ನಿಮಗೆ ಎಂತ ಆಗಿರೋದು, ಇದು ನೊಗ. ಕೋಣನ ಹೆಗಲಿಗೆ ಹೀಗಿರ್ತಾರೆ ಸಪೋರ್ಟಿಗೆ ನೋಡಿ, ಹೀಗಿರ್ತಾರೆ ನೋಡಿ ಫ್ರೆಂಡ್ಸ್. ಮತ್ತೆ ಈಗ ಇದೆಲ್ಲ ಹೋಗಿದೆ, ಮರ ಕುಂಬಾಗಿದೆ. ಮತ್ತೆ ಇದುಂಟಲ್ಲ ಅದು ಈ ಡಿಸೈನ್ ಎಲ್ಲ ನೋಡಿ ಫ್ರೆಂಡ್ಸ್. ಮತ್ತೆ ಇದೆಲ್ಲ ಈ ಡಿಸೈನ್ ಎಲ್ಲ ನೋಡುದು, ಇದು ಹಿತ್ತಲೆ ನೋಡಿ. ಇದನ್ನು ವಾಶ್ ಮಾಡಿದ್ರೆ ಚಂದ ಪಳ ಪಳ ಹೊಳಿತದೆ ನೋಡಿ. ಇದೆಲ್ಲ ಉಂಟು ನೋಡಿ, ಇಲ್ಲಿ ಸಹ ಉಂಟು ನೋಡಿ ಫ್ರೆಂಡ್ಸ್. ಮತ್ತೆ ಮರ ಸ್ವಲ್ಪ ಕುಂಬಾಗಿದೆ, ತುಂಬಾ ವರ್ಷ ಆಯ್ತಲ್ಲ, ಅದಕ್ಕೆ ಇಲ್ಲೆಲ್ಲ ಒಡ್ದಿದೆ ನೋಡಿ. ಅದಕ್ಕೆ ಮೆಲ್ಲಗೆ ಹಿಡ್ಕೊಂಡಿದ್ದೀನಿ. ಇಲ್ಲಿ ಜೋರು ಮುಟ್ಟಿದ್ರೆ ಅದು ಪರ ಪರ ಅಂತ ಹೇಳ್ತದೆ ನೋಡಿ, ಪ್ಲಾಸ್ಟಿಕ್ನಾಗ ಹೊಡಿತದೆ ಅದೇ ಮರ ಹಾಳಾಗಿ. ಫ್ರೆಂಡ್ಸ್ ಇದು ನೋಡಿ, ಈ ಡಿಸೈನ್ ಎಷ್ಟು ಚಂದ ಉಂಟಂತ ಈ ಎರಡು, ಇದು ಮತ್ತೆ ಇದು ಇದು ಸೈಡ್ ಅಲ್ಲಿ, ಈ ಸೈಡ್ ಸಹ ಇಲ್ಲ, ಈ ಸೈಡ್ ಬೇರೆ ಉಂಟು ನೋಡಿ.
ವೇ ನಿಮಗಾಗಿರ್ಬೋದು ಇದು ತುಂಬಾ ವೆಯ್ಟ್ ಉಂಟಂತ, ಅಷ್ಟು ವೆಯ್ಟ್ ಇಲ್ಲ ನೋಡಿ, ಒಂದು ಕೈಯಲ್ಲಿ ನಿಗ್ಬೋದು ನನಗೆ. ಫ್ರೆಂಡ್ಸ್, ಇದಕ್ಕೆ ಇರೋದು ಮರ, ಇದು ಕೊಂಬಿಗೆ ಕೊಂಬಿಗೆ ಕಟ್ಟಲಿಕ್ಕೆ ಇರೋದು ನೋಡಿ. ಇದು ಸಿಂಪಲ್ ಮರ ನೋಡಿ, ಇದರಲ್ಲಿ ಎಂತ ಡಿಸೈನ್ ಅಂತ ಇಲ್ಲ, ಸರ್ಕಲ್. ಫ್ರೆಂಡ್ಸ್, ಇದಕ್ಕಿರೋದು ನೆತ್ತಿಯಲ್ಲಿ, ಇದು ಕೋಣ ಉಂಟಲ್ಲ, ಅಂದ್ರೆ ಇಲ್ಲಿ ನೆತ್ತಿಯಲ್ಲಿ ಬರ್ತದೆ ಅಲಂಕಾರಕ್ಕೆ. ಇದೀಗ ತುಂಬಾ ವರ್ಷ ಆಯ್ತಲ್ಲ, ನೈನ್ಟೀನ್ ಸೆವೆಂಟಿ ಫೈವ್ ಇದಲ್ಲ, ಇದಕ್ಕೆಲ್ಲ ಸ್ವಲ್ಪ ಹಾಳಾಗ್ತಾ ಉಂಟು ನೋಡಿ. ಇದೀಗ ಬರ್ತದೆ, ಅದ್ರ ಪರವಾಗಿಲ್ಲ, ಇದು ಹಾಕ್ಲಿಕ್ಕೆ ಆಗ್ತದೆ. ಫ್ರೆಂಡ್ಸ್, ಇದು ಇದಕ್ಕೆ ಫಿಕ್ಸೆಡ್ ಇತ್ತು, ಇದು ಕೈಗೆ ಬರ್ತಿದೆ, ಅದಕ್ಕೆ ಹೇಗೆ ತೆಗ್ದು ತೋರಿಸ್ ಇರ್ತದೆ. ಫ್ರೆಂಡ್ಸ್, ಇದು ಕೋಣಗಳನ್ನು ಓಡಿಸ್ಲಿಕ್ಕೆ ಇರುವ ಹಗ್ಗ ನೋಡಿ. ಇದರಲ್ಲಿ ಸಹ ಇದೆಲ್ಲ ಉಂಟು ನೋಡಿ, ಸೌಂಡ್ ಸೌಂಡ್ಸ್. ಫ್ರೆಂಡ್ಸ್, ಮತ್ತೆ ಇದು ನೈನ್ಟೀನ್ ಸೆವೆಂಟಿ ಫೈವ್ ಇದು ನೋಡಿ ಅಂತೆ. ಫ್ರೆಂಡ್ಸ್, ಮತ್ತೆ ಅದು ಸಹ ನೈನ್ಟೀನ್ ಸೆವೆಂಟಿ ಫೈವ್ ಇದೆ, ಅದು ಈಗ ಅದು ಸಹ ಈಗ ತಗೊಂಡು ನೋಡಿ. ಇದು ಈಗ ಸಹ ಆಗ್ತದೆ ನೈನ್ಟೀನ್ ಸೆವೆಂಟಿ ಫೈವ್. ಫ್ರೆಂಡ್ಸ್, ಇದು ಕೋಣಗಳ ಗೆಜ್ಜೆ ನೋಡಿ, ಮೋಡಗ ಸೌಂಡ್ ಬರ್ಲಿಕ್ಕೆ ತುಂಬಾ ದೊಡ್ಡ ಸೌಂಡ್ ಉಂಟು ನೋಡಿ, ಫುಲ್ ಮೆಟಲ್ ಇದು. ಮತ್ತೆ ಇದು ಸಹ ನೈನ್ಟೀನ್ ಸೆವೆಂಟಿ ಫೈವ್ ಇದು. ಇದು ನೈನ್ಟೀನ್ ಸೆವೆಂಟಿ ಫೈವ್ ಮೆಟಲ್ ನೋಡಿ.
ಫ್ರೆಂಡ್ಸ್, ಇದುಂಟಲ್ಲ, ಇದು ಕೋಣಗಳ ಒಂದು ಅಲಂಕಾರಕ್ಕೆ ಹಾಕುದು, ಆ, ಹಿತ್ತಾಳೆದು ನೋಡಿ. ಇದುಂಟಲ್ಲ, ಮತ್ತೆ ಜಾಯಿಂಟ್ಸ್ ಎಲ್ಲ ಉಂಟಲ್ಲ, ಜರ್ಮನ್ ಬೆಳ್ಳಿಯದ್ದು.
ಫ್ರೆಂಡ್ಸ್, ನೀವು ನೋಡುವುದು ಎಲ್ಲ ಸಾಮಾನು ಉಂಟು ಕೋಣದಲ್ಲಿ, ಅಂದ್ರೆ ಒಂದು ವಸ್ತು ಮಿಸ್ ಉಂಟು, ಪ್ರೈಸ್ ನೋಡಿ. ತ್ರೀ ಟೂ ಒನ್, ನಾಲ್ಕು ಪ್ರೈಸಸ್ ಉಂಟು ನೋಡಿ. ಈಗ ನಂಗೆ ಅದೆಲ್ಲ ಕೊಡುದಿಲ್ಲ, ಲಕ್ಷ ಲಕ್ಷ ರೂಪಾಯಿ ಎಲ್ಲ. ಈಗ ಈ ಈಗೆಲ್ಲ ಈ ಕ- ಆಗೆಲ್ಲ ಭತ್ತ ನೋಡಿ ಹಾಗೆಲ್ಲ ಕೊಡ್ತಾ ಇದ್ರು ನೋಡಿ, ಈ ತರದ್ದೆಲ್ಲ. ಆಗ ನೆನಪಿಗೆ ಇದನ್ನು ಈಗ ತನಕ ಸಹ ನೆನಪಿಟ್ಟು ತೆಗ್ದು ತೆಗ್ದಿಟ್ಟಿದೆ ನೋಡಿ. ಫ್ರೆಂಡ್ಸ್, ನನ್ನ ಮುದಿ ಅಜ್ಜ ಕೋ ಕೋಣ ಎಲ್ಲ ಓಡಿಸ್ತಾ ಇದ್ರು, ಹೀಗೆ ಎಲ್ಲ ಹೋಗಿ ಪ್ರೈಸ್ ಸಿಕ್ಕಿದ್ದು ನೋಡಿ. ನಾಲ್ಕು ಉಂಟು ಪ್ರೈಸ್. ಫ್ರೆಂಡ್ಸ್, ಮತ್ತೆ ಈ ಮೆಡಲ್ ಎಲ್ಲ ಉಂಟಲ್ಲ, ಖುಷಿಗೆ ಬೇಕಾಗಿ ಆಟ ಆಡ್ತದೆ. ಅಂದ್ರೆ ಈಗ ನನಗೆ ಚಾಂಪಿಯನ್ಶಿಪ್ ಮಾಡುದಲ್ಲ, ಖುಷಿಗೆ ಬೇಕಾಗಿ ಅಲ್ಲಿ ಆಟ ಆಡ್ತಾ ಇದ್ದು ನನ್ನ ಮುದಿ ಅಜ್ಜ ಎಲ್ಲ ನೋಡಿ. ಇಷ್ಟು ಪ್ರೈಸ್ ಉಂಟು ನಾಲ್ಕು. ಅವರ ಹೆಸರು ಪಂಜಿಗದ್ದೆ ಕೃಷ್ಣ ಭಟ್ ಅಂತ.
ಅವರ ಕ್ರೇಜ್ ನಮಗೆ ಸಹ ಬಂದಿದೆ. ಅಂದ್ರೆ ಈ ಹತ್ರ ಹತ್ರ ಇದ್ರೆ ನಾವು ಹೋಗ್ತೀವಿ, ಮಂಗಳೂರು ಮತ್ತೆ ಇಲ್ಲಿ ಪುತ್ತೂರಲ್ಲಿ ಇರ್ತಾರಲ್ಲ, ಹೋಗ್ತಾ ಇರ್ತೀವಿ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡಿ. ಇದು ಈಗ ಈಗಿರುವ ಆಂಟಿಕ್ ಪೀಸ್ ಎಲ್ಲ ತರ್ತಾ ಇರ್ತೀನಲ್ಲ. ಬಾಯ್ ಬಾಯ್.